ಏನು ಅಣ್ಣ, ನಾಲ್ಕು ಗಂಟೆಗೆ ಬರ್ತೀರಾ? ಹನ್ನೊಂದು ಗಂಟೆ ಆದರೂ ಇನ್ನು ಮನೆಗೆ ಹೋಗಿಲ್ಲ, ಮನೆಗೆ ಹೋಗ್ರಿ.
ಯಾಕೆ ದುಡಿಮೆ ಆಗಿಲ್ಲ ಅಣ್ಣ, ಬೇಜಾರು
ಅಲ್ಲ, ಫೇಸ್ಬುಕ್ಕಲ್ಲಿ ಇದ್ರಾಗೆಲ್ಲ ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಕ್ತಾ ಇರ್ತಾರೆ, ಮೂರು ಸಾವಿರ ಮಾಡಿದ್ವಿ, ನಾಲ್ಕು ಸಾವಿರ ಮಾಡಿದ್ವಿ ಅಂತಾರೆ. ಅದು ಹೆಂಗೆ ಹಂಗಣ್ಣದು?
ಅಣ್ಣ. ಬಂದು ದುಡಿಮೆ ಮಾಡಿದ್ರೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಸುಮ್ಮನೆ ಶೋಕಿಗೋಸ್ಕರ ನಾನು ಮಾಡಿದೆ ಮೂರು ಸಾವಿರ ಮಾಡಿ ನಾಲ್ಕು ಸಾವಿರ ಮಾಡಿದೆ, ಏನು ಪ್ರಯೋಜನ ಬಂತು
ಹ್ಞೂ ಎಲ್ಲ ಅಪ್ಡೇಟ್ ಮಾಡ್ತಾ ಇರ್ತಾರಲ್ಲ, ಮೂರು ಮಾಡಿದೆ, ಎರಡೂವರೆ ಮಾಡಿದೆ, ಮೂರು ಮಾಡಿದೆ ಅಂತ ಹೇಳ್ತಾ ಇರ್ತಾರೆ.
ಅಣ್ಣ? ಒಂದು ದಿವಸದಲ್ಲಿ ನಾನು ಏಳು ಸಾವಿರ ಮಾಡಿದ್ದೀನಿ.
ಹ್ಞೂ ಒಂದು ಇದರಲ್ಲಿ
ಒಂದೇ ದಿವಸದಲ್ಲಿ ನಾನು ಏಳು ಸಾವಿರ ಮಾಡಿದ್ದೀನಿ.
ಹಾಂ ಮಾಡಕ್ಕ ಕರೆಕ್ಟು ಕರೆಕ್ಟು ಎಲ್ಲ ಹೇಳ್ತಾರೆ.
ದಿನ ಮಾಡೋಕ್ಕಾಗಲ್ಲಣ್ಣ.
ಮತ್ತೆ ಆವ್ರೇಜ್ ಒಂದು ಎರಡು ಸಾವಿರ ಇಷ್ಟು ಮಾಡ್ಬೋದು, ಮೂರುವರೆ ಮಾಡಿದೆ, ನಾಲ್ಕು ಮಾಡಿದೆ, ಐದು ಮಾಡಿದೆ, ಫ್ಯಾಮಿಲಿಗೆಲ್ಲ ತಂದಿಕ್ಬಿಟ್ಟು ಈ ಥರ ಎಲ್ಲ ಮಾಡ್ತಾರೆ.
ಅಲ್ಲಣ್ಣ, ಎರಡು ಸಾವಿರ ಮಾಡಿದ್ರೆ ಗಾಡಿ ಖರ್ಚೇನು, ಗ್ಯಾಸ್ ಖರ್ಚೇನು ಎಲ್ಲ ಯೋಚನೆ ಮಾಡ್ಬೇಕಲ್ವಾ?
ಹ್ಞೂ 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 ಅದೇ ಕರೆಕ್ಟು.
ಸುಮ್ಮನೆ ಮೂರು ಸಾವಿರ ಮಾಡಿದೆ ಎರಡು ಸಾವಿರ ಮಾಡಿದೆ ಅಂದರೆ ಖರ್ಚು ಲೆಕ್ಕ ಹಾಕ್ಬೇಕಣ್ಣ.
ಹ್ಞೂ ಅದೆಲ್ಲ ಖರ್ಚು.
ನಾನಿವತ್ತು ನಾಲ್ಕು ಗಂಟೆಗೆ ಬಂದಿದ್ದೀನಿ.
ಹ್ಞೂ ಹನ್ನೊಂದು ಗಂಟೆ ಆಯಿತು.
ಇವಾಗಲೇ ಹೆಚ್ಚು ಕಮ್ಮಿ ಹನ್ನೊಂದು ಗಂಟೆ ಆಯಿತು.
ಹ್ಞೂ
ಹನ್ನೊಂದು ಗಂಟೆ ಆದರೂ ನನ್ನ ಮನೆ ಹೋಗಿ ನೆಮ್ಮದಿ ಇಲ್ಲ.
ಹ್ಞೂ ಹ್ಞೂ ಸಂಪಾದನೆ, ಹಾಂ ಕರೆಕ್ಟು.
ಏನಕ್ಕಪ್ಪ ಅಂತಂದರೆ ಸಂಪಾದನೆ ಆಗಿಲ್ಲ. ಇದು ದಿನನಿತ್ಯ ಇರ್ ಇರ್ತಕ್ಕಂಥ ಕೆಲಸ ಇದು.
ಹ್ಞೂ
ಯಾವುದೋ ಒಂದು ದಿವಸ ಸಂಪಾದನೆ ಆಗುತ್ತೆ
ಅಲ್ಲ, ನಿಮಗೆ ಮಾತ್ರನಾ ಅಥವಾ ಎಲ್ಲ ಎಲ್ಲ ಆಟೋ ಡ್ರೈವರ್ಗಳಿಗಿನ?
ಅಣ್ಣ. ಪ್ರತಿಯೊಬ್ಬರಿಗೂ ಇದೇ ಪ್ರಾಬ್ಲಮೇನೆ.
ಮತ್ತು ಅವರೇನು ಪ್ರಾಬ್ಲಮ್ ಹೇಳೋದೇ ಇಲ್ವಲ್ಲ ಅವರು. ನಮಗೆ ನಾವು ಮಾಡಿದ್ವಿ ಮೂರು ಸಾವಿರ ಮಾಡಿದ್ವಿ, ನಾಲ್ಕು ಸಾವಿರ ಮನೆಗೆ ಅದು ಏನು ಮಾಡ್ತಾರೋ ಗೊತ್ತಿಲ್ಲ, ಹೇಳ್ತಾರಲ್ಲ.
ಅವ್ರನ್ನೇ ಕೇಳ್ಬೇಕಣ್ಣ, ನೀನು ಫೈನಾನ್ಸ್ ತೊಗೊಂಡಿದ್ಯಾ, ನಿನ್ ಪ್ರಾಬ್ಲಮ್ ಏನೂ ಇಲ್ವಾ, ಮತ್ತೆ ಚಿನ್ನದ ಒಡವೆ ಹಾಕೊಂಡು ಓಡಾಡೋದು ಏನಕ್ಕೆ ನೀನು ಆಟೋ ಓಡಿಸ್ತಾ ಇದೆಯಾ?
ಹಾಂ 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 ಇಲ್ಲ, ಕೇಳಿದ ಕಡೆ ಎಲ್ಲ ಹೋಗ್ರಿ ಅಂತಾರಲ್ಲ.
ಈಗ ಒಂದು ಎಕ್ಸಾಂಪಲ್ ಅಣ್ಣ, ಮೂರು ಸಾವಿರ ರೂಪಾಯಿ ಡೈಲಿ ಮಾಡಿದ್ರೆ ತಿಂಗ್ಳಿಗೆ ತೊಂಬತ್ತು ಸಾವಿರ ಆಯಿತು.
ಹ್ಞೂ ಹ್ಞೂ ಸುಮಾರು ಆಯಿತು ವರ್ಷ.
ವರ್ಷಕ್ಕೆ ಎಷ್ಟಾಯ್ತು ಯೋಚನೆ ಮಾಡಿ. ಮತ್ತೆ ಇನ್ನೂ ಯಾಕೆ ಅವನು ಆಟೋ ಓಡಿಸ್ತವನೆ ಅಲ್ವಾ?
ಮತ್ತೆ ಮತ್ತೆ ನಾನು ಅಷ್ಟು ಕೊಡ್ತೀನಿ ಇಷ್ಟು ಕೊಡ್ತೀನಿ ಮನೇಲೆ ಹಿಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಾರೆ. ಆದರೆ ನಮಗೆ ನೋಡ್ರಿ ಬಿಸ್ನೆಸ್ಸೇ ಇದಿಲ್ವಲ್ಲ.
ಒಂದು ದಿವಸ ಎರಡು ದಿವಸ ಮಾಡ್ಬೋದಣ್ಣ, ಮಾಡದೇ ಇರೋದಂತೇನಿಲ್ಲ.
ಹ್ಞೂ
ನಾನು ಹೇಳ್ತೆ ಅಲ್ವಾ, ಒಂದು ದಿವಸದಲ್ಲಿ ಏಳು ಸಾವಿರ ಮಾಡಿದ್ದೀನಿ, ದಿನನಿತ್ಯ ಆಗಲ್ಲ.
ಹ್ಞೂ ಇಲ್ಲ, ನಮ್ಮ ಬಾಮೈದನೇ ಹೇಳ್ತಾನೆ ಒನ್ ಅವರ್ಗೆ ಎರಡು ಸಾವಿರ ಅಲ್ಲ, ಒನ್ ಅವರ್ಗೆ ಎರಡು ಇನ್ನೂರು ರೂಪಾಯಿ ಮಾಡ್ತೀನಿ ಅಂತಾನೆ. ಏನು ಮಾಡೋದು? ನಾನು ಹನ್ನೆರಡು ಎರಡು ಇಪ್ಪತ್ನಾಲ್ಕು, ಎರಡು ಸಾವಿರದ ನಾನ್ನೂರು ಮಾಡ್ತೀನಿ ನಾನು ಒಂದು ದಿನಕ್ಕೆ.
ಹ್ಞೂ ಹ್ಞೂ
ನಿಮ್ಮ ಇವ್ರಿಗೇನಾಗಿದೆ ಅಂತ ನನಗೆ ಪ್ರಶ್ನೆ ಮಾಡ್ತಾರೆ.
ಖರ್ಚು
ಖರ್ಚು ಅದೆಲ್ಲ ಹೇಳಲ್ಲ ಅವ್ರಿಗೆ. ಮನೆಗೆ ಏನು ಹೇಳ್ತಾರೆ, ಅವ್ರಿಗೆ ಅಣ್ಣ ಇನ್ನೂರು ಮಾಡ್ತಾರಂತೆ, ಎರಡು ಸಾವಿರದ ನಾನ್ನೂರು ಆಗುತ್ತೆ, ನೀನೇನು ಮಾಡ್ತಾ ಇದೆಯಾ ಅಂತ ಕೇಳ್ತಾರೆ.
ಹ್ಞೂ
ಏನು ಮಾಡೋದು?
ಆ ಥರ ದುಡಿಮೆ ಎಲ್ಲರಿಗೂ ಆದ್ರಣ ನಾನು ಹನ್ನೊಂದು ಗಂಟೆ ಆದ್ರೆ ಇಲ್ಲಿ ಯಾಕೆ ಕುತ್ಕೋಬೇಕು
ಹ್ಞೂ ಮತ್ತೆ ಕರೆಕ್ಟು.
ಅಲ್ವಾ?
ಹ್ಞೂ ಹ್ಞೂ
ನಾಲ್ಕು ಗಂಟೆಗೆ ಎದ್ದು ಬಂದಿದ್ದೀನಿ, ನನಗೂ ನಿದ್ದೆ ಬರುತ್ತೆ.
ಹ್ಞೂ
ಆದರೂ ನಾನು ಇಲ್ಲಿ ಕೂತಿದ್ದೀನಿ ಡ್ಯೂಟಿ ಏನ್ ಮಾಡ್ಕೊಂಡು.
ಹ್ಞೂ ಹ್ಞೂ ಬರ್ತಾ ಇಲ್ಲ ಡ್ಯೂಟಿ.
ನೋಡಿಲಿ ನೋಡಿಲಿ ಡ್ಯೂಟಿ ಏನ್ ಮಾಡಿದ್ದೀನಿ, ಎಲ್ಲ ಪ್ರತಿಯೊಂದು ಆನ್ ಮಾಡಿದ್ದೀನಿ.
ಹ್ಞೂ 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 ಡ್ಯೂಟಿ.
ಆದರೂ ಡ್ಯೂಟಿ ಬರದೆ ಬೇಜಾರಲ್ಲಿ ಹುಡುಗಿ ನೋಡ್ಕೊಂಡು ಸುಮ್ಮನೆ ಕೂತಿದ್ದೀನಿ.
ಹ್ಞೂ ಹ್ಞೂ
ಸಂಪಾದನೆ ಆಗಿಲ್ಲ ಅನ್ನೋ ಬೇಜಾರಲ್ಲಿ ಆಯ್ತಾ?
ಕರೆಕ್ಟು. ಹೌದು.
ಸುಮ್ಮನೆ ಕೆಲವ್ರು ಹೇಳ್ಬೋದು ನಾನು ಮೂರು ಸಾವಿರ ಮಾಡಿದೆ ನಾಲ್ಕು ಸಾವಿರ ಮಾಡಿದೆ ಅಂತ.
ಹ್ಞೂ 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 ಮಾಡೋಕ್ಕಾಗಲ್ಲ.
ಒಂದು ದಿವಸ ಮಾಡ್ಬೋದಣ್ಣ, ವರ್ಷ ಪೂರ್ತಿ ಮಾಡೋಕ್ಕಾಗಲ್ಲ.
ಅವ್ರು ವರ್ಷ ಪೂರ್ತಿ ಮಾಡ್ತೀವಿ ಅಂತ ಎಲ್ಲ ಬಿಲ್ಡಪ್ ಕೊಟ್ಕೊಂಡು ಎಲ್ಲ ಹಾಳು ಮಾಡ್ತಾರಲ್ಲ.
ಅವ್ರಿನ್ನೂ ಯಾಕೆ ಆಟೋ ಓಡಿಸ್ತಾರೆ ಮತ್ತೆ ಅಲ್ವಾ?
ಮತ್ತೆ ಹಾಂ ಇರ ನೆಟ್ಟಿಗಿರೋ ಸಂಸಾರ.
ಪರಿಸ್ಥಿತಿ ಹಿಂಗೈತಣ.
ಹ್ಞೂ
ಏನೋ ಅವ್ರು ಮಾಡೋದು ಅವ್ರು ಮಾಡಲಿ, ಚೆನ್ನಾಗಿರ್ಲಿ.
ಹ್ಞೂ ಹ್ಞೂ
ಬಟ್ ಇಲ್ಲಿ ರೋಡಲ್ಲಿ ದಿನನಿತ್ಯ ದುಡಿಯೋರಿಗೆ ಗೊತ್ತಿರ್ತದೆ ಏನು ಮಾಡಬೇಕು, ಏನು ಆಗ್ತದೆ ಬಿಸ್ನೆಸ್ಸು.
ಗೊತ್ತಿರುತ್ತೆ. ಹ್ಞೂ
ಅದನ್ನ ಯೋಚನೆ ಅವ್ರು ಮಾಡ್ಬೇಕಣ್ಣ.
ಹೌದು.
ನಡೀಲಿ ಬಿಡೋಣ, ನನ್ಗಂತೂ ನೆಮ್ಮದಿ ಇಲ್ಲ, ಸಂಪಾದನೆ ಆಗಿಲ್ಲ, ನೆಮ್ಮದಿ ಇಲ್ಲ.
ಹ್ಞೂ ಹಾಂ, ನಾಲ್ಕು ಗಂಟೆಗೆ ಬರ್ತೀರಾ, ಬಿಸ್ನೆಸ್ ಇಲ್ಲ ಅಂದರೆ ಹೆಂಗೆ?
ನಾಲ್ಕು ಗಂಟೆ ಬರ್ತೀನಿ, ಹತ್ತು ಹನ್ನೊಂದು ಗಂಟೆ ಆಯಿತು, ಬಟ್ ಇಲ್ಲೇ ಕೂತಿದ್ದೀನಿ ಇನ್ನುವೆ.
ಹ್ಞೂ ಹ್ಞೂ ಡ್ಯೂಟಿ ಇಲ್ಲ. ಹ್ಞೂ
ಹ್ಞೂ ನಾನು ಮೂರು ಸಾವಿರ ನಾಲ್ಕು ಸಾವಿರ ಮಾಡೋಕೆ ಆಗೇ ಇಲ್ಲ ಇನ್ನುವೆ.
ಕರೆಕ್ಟು. ಹ್ಞೂ
ಒಂದು ದಿವಸ ಆಗುತ್ತಣ್ಣ, ಇಲ್ಲ ಅಂತ ಹೇಳ್ತಾ ಒಂದು ದಿವಸ ಆಗುತ್ತೆ, ಎರಡು ದಿವಸ ಆಗುತ್ತೆ, ಅದನ್ನೇ ವರ್ಷ ಪೂರ್ತಿ ಮಾಡೋಕ್ಕಾಗಲ್ಲ.
ಒಂದಿನ ಆಗುತ್ತೆ. ಹ್ಞೂ ಹ್ಞೂ ಮಾಡೋಕ್ಕಾಗಲ್ಲ. ನಾವು ವರ್ಷ ಪೂರ್ತಿ ಮಾಡ್ತೀವಿ ಅಂತ ಎಲ್ಲ ಹೇಳಿ ಬಿಲ್ಡಪ್ಗಳು ಹೇಳ್ಕೊಂಡು ಎಲ್ಲ ಹಿಂಗಾಗು ನಮ್ಮ ಡಿ ಈ ಡಿಪಾರ್ಟ್ಮೆಂಟ್ ಆಗಿರೋದು ಅದಕ್ಕೆ ಹಿಂಗೆ.
ಅದು ಬರೀ ಬಿಲ್ಡಪ್ ಅಷ್ಟೇ ಅಣ್ಣ, ಅಷ್ಟೇ ಅಷ್ಟೇ ಜೀವನ.
ಹ್ಞೂ ಅದೇ ಏನು ಮಾಡೋಕ್ಕಲ್ಲ ಕಣ, ನಮ್ಮ ಜೀವನನೇ ಎಷ್ಟು. ನೀನು ಹೋಗಿ ಮನೆಗೆ ಹೋಗಿ ಇನ್ನೇನು ಮಾಡ್ತೀರಾ, ಏನು ಮಾಡೋಕ್ಕಲ್ವಲ್ಲ.
ಏನು ಮಾಡೋಕ್ಕಲ್ಲ, ದೇವ್ರಿಗೆ ಇಟ್ಟಂಗೈತೆ, ಬೆಳಿಗ್ಗೆ ನೋಡೋಣ, ನಡೀರಿ ಹೋಗುವ.
ಹ್ಞೂ ಹ್ಞೂ ಹಾಂ ಸರಿ ಕಣ, ಆಯ್ತು.